ಚಿಕ್ಕಮಗಳೂರು ನಗರದ ಮಲ್ಲಂದೂರು ರಸ್ತೆಯ ಮುಕ್ತಿಧಾಮದ ಪಕ್ಕದ ಹಳ್ಳದ ಪಕ್ಕದಲ್ಲಿ ಅನಧಿಕೃತವಾಗಿ ಒಂದು ದರ್ಗವನ್ನ ಹೊಸದಾಗಿ ನಿರ್ಮಿಸುತ್ತಿದ್ದು, ಈ ಜಾಗದ ಪಕ್ಕದಲ್ಲಿ ಸರ್ಕಾರಿ ಜಾಗ ಮತ್ತು ರುದ್ರಭೂಮಿ ಇದ್ದು ಹಾಗೂ ಲೋಕೋಪಯೋಗಿ ಇಲಾಖೆಯ ರಸ್ತೆಯ ಜಾಗ ಕೂಡ ಇದ್ದು, ಎಲ್ಲಾ ಜಾಗವನ್ನ ಒತ್ತುವರಿ ಮಾಡಿಕೊಂಡು ದರ್ಗವನ್ನ ನಿರ್ಮಿಸುತ್ತಿದ್ದು, ನಿರ್ಮಾಣವನ್ನ ಈ ಕೂಡಲೇ ಸ್ಥಗಿತಗೊಳಿಸಿ ಜಾಗವನ್ನ ಸರ್ಕಾರದ ವಶಕ್ಕೆ ಪಡೆದು ರಸ್ತೆ ಅಗಲೀಕರಣಕ್ಕೆ ಉಪಯೋಗಿಸಬೇಕೆಂದು ಒತ್ತಾಯಿಸಿ ಅಕ್ಟೋಬರ್ ನಾಲ್ಕರಂದು ನಗರಸಭೆಗೆ ಮನವಿ ಸಲ್ಲಿಸಿದ್ದು, ಈವರೆಗೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ, ಕಾಮಗಾರಿ ನಡೆಯುತ್ತಲೇ ಇದೆ. ಈ ಕೂಡಲೇ ನಗರಸಭೆ ಈ ಕಾಮಗಾರಿಯನ್ನ ನಿಲ್ಲಿಸಬೇಕು, ಇಲ್ಲವಾದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಹೋಗಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿ ಮನವಿ ಸಲ್ಲಿಸಿದರು.
ಕುಪ್ಪಳ್ಳಿ ನಮ್ಮ ಸೇತುವೆ ಮುಂಭಾಗ ನಿರ್ಮಾಣ ಮಾಡ್ತಕ್ಕಂಥ ದರ್ಗಾಕ್ಕೆ ಸಂಬಂಧಪಟ್ಟಂಗೆ ಅವರೇನು ಈ ಹಿಂದೆ ಪಿ ಡಬ್ಲ್ಯೂ ಡಿಯಿಂದ ರಸ್ತೆ ಅಗಲೀಕರಣ ಮಾಡೋಂಥ ಸಂದರ್ಭದಲ್ಲಿ ದರ್ಗಾ ಜಾಗನ ರಸ್ತೆ ಅಭಿವೃದ್ಧಿಗೆ ಬಿಟ್ಕೊಟ್ಟಿದ್ದೀವಿ ಅಂತ ರೈಟಿಂಗಲ್ಲಿ ಕೊಟ್ಟಿದ್ದರು. ಆ ನಿಟ್ಟಿನಲ್ಲಿ ನಾವು ನಾವು ಉಳಿದ ಜಾಗದಲ್ಲಿ ಹಿಂದೆ ಇದ್ದಂಥ ದರ್ಗಾನ ಮುಂದುವರಿಸ್ತಿದ್ದೀವಿ ಅಂತ ರೈಟಿಂಗಲ್ಲಿ ನಾನು ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಉತ್ತರ ಕೊಟ್ಟರು. ಆದರೆ ಅದು ಅದಕ್ಕೆ ಸಂಬಂಧಪಟ್ಟ ಮೂಲ ದಾಖಲಾತಿಗಳು ಹಾಜರುಪಡಿಸಿ ಅಂತ ಅವರಿಗೆ ನೋಟಿಸ್ ಕೊಟ್ಟೆ. ಅವರು ಯಾವುದೋ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕನೇ ಸಾಲಿಂದ ಒಂದು ಇದನ್ನು ಹಾಕ್ಬಿಟ್ಟು ಕೊಟ್ಟರು ನನಗೆ, ನಮಗೆ ಮಂಜೂರಾಗಿದೆ ಅಂತ. ಬಟ್ ನಮ್ಮಲ್ಲಿ ಖಾತೆ ಇಲ್ಲ. ಮೂಲ ಚೆಕ್ ಮಾಡಿದಾಗ ನಮ್ಮಲ್ಲಿ ಏನೂ ಇರೋದು ಕಂಡು ಬರ್ತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ಅದು ಸಣ್ಣ ನೀರಾವರಿ ಇಲಾಖೆ ವ್ಯಾಪ್ತಿಗೆ ಬರುತ್ತೆ, ಜೊತೆಗೆ ಪಿ ಡಬ್ಲ್ಯೂ ಡಿ ವ್ಯಾಪ್ತಿಗೆ ಬರುತ್ತೆ ಅಂತ ಇಬ್ಬರ ಗಮನಕ್ಕೂ ನಾನು ಪತ್ರಗಳ ಮುಖೇನ ಇಮಿಡಿಯೇಟ್ ತಿಳಿಸಿದ್ದೀನಿ. ಅವರು ಕೆಲಸ ನಿಲ್ಲಿಸಿದ್ರೋ ಬಿಟ್ಟರೋ ಗೊತ್ತಿಲ್ಲ, ಬಟ್ ನನಗೆ ಸಣ್ಣ ನೀರಾವರಿ ಇಲಾಖೆಯವರು ನನ್ನ ವ್ಯಾಪ್ತಿಗೆ ಬರಲ್ಲ ಅಂತ ಉತ್ತರ ಕೊಟ್ಟರು. ಅದನ್ನು ನಾನು ರೆಡಿ ಮಾಡಿ ನಾನು ಅವರಿಗೆ ಪ್ರಾವಿಷನಲ್ ಆರ್ಡರ್ ಇಶ್ಯೂ ಮಾಡಿದೆ. ಯಾರಿಗೆ? ದರ್ಗಾ ಕಮಿಟಿಯವ್ರಿಗೆ. ತಕ್ಷಣವೇ ಆ ಕಾಮಗಾರಿ ನಿಲ್ಲಿಸಿ ಮತ್ತು ಅನಧಿಕೃತವಾಗಿ ನೀವು ಕಟ್ತಿರೋದನ್ನ ತೆರವುಗೊಳಿಸಲು ಅಂತ ಹೇಳಿ ಪ್ರಾವಿಷನಲ್ ಆರ್ಡರ್ ಇಶ್ಯೂ ಮಾಡಿದ್ದೀನಿ. ಆನಂತರ ಅವರು ಮೈಸೂರು ವಕ್ಫ್ ಟ್ರಿಬ್ಯುನಲ್ಗೆ ಹೋಗಿ ನ್ಯಾಯಾಲಯದಲ್ಲಿ ತಡೆಯಾಜ್ಞೆನ ತಂದಿದ್ದಾರೆ. ಈ ನಿಟ್ಟಿನಲ್ಲಿ ಮತ್ತೆ ನಾನು ಪಿ ಡಬ್ಲ್ಯೂ ಡಿ ಅದು ನಿಮ್ಮ ರಸ್ತೆ ಮಾರ್ಜಿನಲ್ಲಿ ಬರ್ತಕ್ಕಂಥ ಆಸ್ತಿ ಆಗಿದೆ, ಅದನ್ನು ನೀವು ರಕ್ಷಣೆ ಮಾಡೋಂಥ ಕೆಲಸನ ನಿಮ್ಮ ಜಾಗನ ಮಾಡಿ ಅಂತ ಅವರಿಗೂ ಲೆಟ್ರ್ ಬರ್ತೀನಿ. ಜೊತೆಗೆ ತಾಡಾಳಿತ ತಾಲೂಕು ಆಡಳಿತ ಗಮನಕ್ಕೂ ತಂದು ಹಿಂಗೆ ಅಕ್ರಮವಾಗಿ ನಿರ್ಮಾಣ ಮಾಡ್ತಿದ್ದಾರೆ, ಈ ಬಗ್ಗೆ ಕ್ರಮ ವಹಿಸಬೇಕು ಅಂತ ಗಮನಕ್ಕೆ ತಂದಿದ್ದೀನಿ.
ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಂಗನಾಥ್ ಅವರು ಮಾತನಾಡಿ, ಒಂದು ವೇಳೆ ಈ ಕಾಮಗಾರಿಯನ್ನ ನಿಲ್ಲಿಸದಿದ್ದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಸ್ಥಳಕ್ಕೆ ಹೋಗಿ ಕ್ರಮ ಕೈಗೊಳ್ಳುವುದರ ಜೊತೆಗೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಕುಪ್ಪಳ್ಳಿಗೆ ಹೋಗೋ ರಸ್ತೆಯಲ್ಲಿ, ಅಂದರೆ ಶವಾಗಾರದ ಪಕ್ಕದಲ್ಲಿ ಒಂದು ದೊಡ್ಡ ಹಳ್ಳ, ರಾಜಕಾಲುವೆ ಹರಿತಾ ಇದೆ. ಅದ್ರ ಪಕ್ಕದಲ್ಲಿ ಒಂದು ಅನಧಿಕೃತ ಒಂದು ದರ್ಗಾ ಇದೆ. ಅದು ಮುಂಚೆ ಸಣ್ಣ ದರ್ಗಾ ಇತ್ತು, ರೋಡಿಂದ ಆ ಕಡೆ ಇತ್ತು. ಈಗ ರೋಡು ಅಗಲಾಗ್ತಾ ಇರೋದ್ರಿಂದ ಅದನ್ನು ತೆಗಿಬೇಕು ಅಂತಿದೆ. ಈಗ ಕೇಂದ್ರ ಸರ್ಕಾರ ಒಂದು ಸೂಚನೆ ಕೊಟ್ಟಿದೆ, ಯಾವ ಯಾವ ಹೆದ್ದ ಹೆದ್ದಾರಿಗಳಲ್ಲಿ ಯಾವ್ಯಾವುದು ಈ ರೀತಿ ಅನಧಿಕೃತ ದೇವಾಲಯಗಳಿದ್ರೂ ಕೂಡ ತೆಗಿತಿದ್ದಾರೆ ಅಂಥದ್ರಲ್ಲಿ ದರ್ಗಾ ಅದು ಅನಧಿಕೃತ. ಮತ್ತು ನಾವು ನಗರಸಭೆಗೆ, ಸಣ್ಣ ನೀರಾವರಿ ಇಲಾಖೆಗೆ, ಲೋಕೋಪಯೋಗಿ ಇಲಾಖೆಗೂ ಕೂಡ ನಾವು ದೂರು ಕೊಟ್ಟಿದ್ದೇವೆ. ಅವರೆಲ್ಲರೂ ಲೋ ಸಣ್ಣ ನೀರಾವರಿ ಇಲಾಖೆಯವರು ನಗರಸಭೆಗೆ ಬರೆದಿದ್ದಾರೆ, ತಹಸೀಲ್ದಾರಿಗೂ ಕೊಟ್ಟಿದ್ದೇವೆ. ಈಗ ನಗರಸಭೆಯವರು ನಮಗೂ ನಿಂಬರಹ ಕೊಟ್ಟಿದ್ದಾರೆ. ಅದು ನಗರಸಭೆ ಅಧಿಕಾರಕ್ಕೆ ಒಳಪಟ್ಟಿದೆ ಜಾಗ. ನಗರಸಭೆಯಲ್ಲಿ ಯಾವುದೇ ರೀತಿಯಾದಂತಹ ದಾಖಲೆಗಳಿಲ್ಲ, ಖಾತೆ ಇಲ್ಲ ಅದರಲ್ಲಿ. ಮತ್ತು ನಗರಸಭೆಯಿಂದ ಅಧಿಕೃತವಾಗಿ ಪರವಾನಗಿ ಪಡೆದಿಲ್ಲ, ಲೈಸೆನ್ಸ್ ಪಡೆದಿಲ್ಲ ಅಂತ ನಗರಸಭೆ ಕಮಿಷನರು ನಮಗೆ ಪತ್ರ ಹಿಂಬರಹವನ್ನು ಕೊಟ್ಟಿದ್ದಾರೆ. ಆ ಹಿಂಬರಹದ ಪ್ರಕಾರ ನಾವು ಆ ಕಟ್ಟಡವನ್ನು ತೆರವುಗೊಳಿಸಲು ಆದೇಶ ಮಾಡಿದ್ದೀವಿ ಅಂತಲೂ ಕೊಟ್ಟಿದ್ದಾರೆ. ಆದರೆ ಇದುವರೆಗೆ ತೆರವುಗೊಳಿಸಿಲ್ಲ. ಮತ್ತು ಅವ್ರು ಹೇಳ್ತಾರೆ ಈಗ ವಕ್ಫ್ ಬೋರ್ಡಿಂದ ಸ್ಟೇ ಬಂದಿದೆ ಅಂತ. ಅದು ಆ್ಯಕ್ಚುಲಿ ಸರಿಯಾಗಿ ಯೋಚನೆ ಮಾಡಿದರೆ ವಕ್ಫ್ ಬೋರ್ಡಿಗೆ ಅದು ಸೇರಲ್ಲ. ಮತ್ತು ಸೇರಿದರೂ ಕೂಡ ಈಗ ಹೆದ್ದಾರಿಯಲ್ಲಿರೋದ್ರಿಂದ, ಅನಧಿಕೃತ ಆಗಿರೋದ್ರಿಂದ ಅದನ್ನು ಕಮಿಷನ್ ತೆರವುಗೊಳಿಸಬೇಕು ಅನ್ನೋದು ನಮ್ಮದು ಆಗ್ರಹ ಇದೆ. ಅವರು ಈಗ ಪಿ ಡಬ್ಲ್ಯೂ ಡಿಗೆ ಬರುತ್ತೆ, ಹಂಗಾಗಿ ಅದನ್ನು ಪಿ ಡಬ್ಲ್ಯೂ ಡಿಗೆ ಬರ್ದೀನಿ. ಮತ್ತು ಅದಕ್ಕೆ ಅವ್ರದ್ದು ಆಸ್ತಿ ಇದೆ, ಅವ್ರಿಗೆ ಓನ ಅವರು ಇದ್ದಾರೆ, ಅದಕ್ಕೆ ಅಧಿಕಾರ ಅವರು ಮಾಡಬೇಕು. ಈಗ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಒಳಗಡೆ ಮಾತಾಡಿದ್ದೀವಿ. ಇನ್ನು ಎರಡು ಮೂರು ದಿನದಲ್ಲಿ ಅವರು ನಮಗೆ ಸರಿಯಾದ ಮಾಹಿತಿ ಕೊಡ್ತೀವಿ ಮತ್ತು ಈಗ ತಕ್ಷಣಕ್ಕೆ ಅಲ್ಲಿ ನಡೀತಾ ಇರ್ತಕ್ಕಂಥ ಕಾಮಗಾರಿಯನ್ನು ನಿಲ್ಲಿಸ್ತೀವಿ ಅಂತ ಹೇಳ್ತಾರೆ. ಅವ್ರು ರಾತ್ರಿ ಹೊತ್ತು ಕಟ್ಟೋದು ಅಥವಾ ಯಾರೋ ಇಲ್ಲ ಕಟ್ಟೋದು, ರಜೆ ಇದ್ದಲ್ಲಿ ಕಟ್ತಾ ಇದ್ದಾರೆ. ಅದನ್ನು ನಗರಸಭೆ ಆಯುಕ್ತರೇ ಅವರ ಸಿಬ್ಬಂದಿಗಳನ್ನು ಕಳಿಸಿ ಅದನ್ನು ಕಾಮಗಾರಿಯನ್ನು ತಡಿಬೇಕು.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.